ತಗೊಂಡ್ರು. ಹಾಂ, ರೈಟ್. ನಿಧಾನ ನಿಧಾನ ನಿಧಾನ. ಇದು ಸಾಕಾಯ್ತಪ್ಪ ಅಣ್ಣ, ಇದಕ್ಕಿನ್ನ ಏನು ಕೂಟ ಬೇಡ. ಅದು ಎರಡು ತಿಂಗಳು ಹಿಂದದು, ಇದು ಎರಡು ತಿಂಗಳು ಮುಂದದು ಅಷ್ಟೇ, ವ್ಯತ್ಯಾಸ ಏನಿಲ್ಲ.
ಅಯ್ಯ ಗ್ರಾಮ್.
ತಿಂದು ಹೋಗಿ ಹತ್ತಿಂದ ಬರಲಿ, ಹೋಗಿ ಹತ್ತಿಂದ ವಾಪಸ್ ಬರಲಿ. ಇಲ್ಲ, ಅಪ್ಪಣ್ಣವ್ರ ಮನೆ ಪಕ್ಕದಲ್ಲೇ ಅವೆ. ಹ್ಞೂ, ಹೇಳ್ಬೇಕಣ್ಣ ಹೇಳ್ಬೇಕಣ್ಣ ಬಾಣ ಅಣ್ಣ. ಅಪ್ಪಣ್ಣವ್ರವು ಎರಡು ಜೊತೆ ಅವಣ್ಣ. ನೆನ್ನೆ ಒಂದು ಜೊತೆ ಕೂಟ ಮಾಡಿದ್ದೀನಿ ಸಣ್ಣವು ಅದೇ. ಹ್ಞೂ, ಹಾಂ, ಬರ್ರಿ ಅಂತ ಮಾತು. ಹ್ಞೂ ಹ್ಞೂ ನೋಡೋಣ ಏನು ಮಾಡ್ತಾನ. ಹಾಂ.
ಹ್ಞೂ ಓಕೆ, ತಿರ್ಗಿಸ್ಕೊಬೋಣ ಹೋಗಿ. ನೋಡಿ ಸ್ನೇಹಿತರೆ, ಇದಕ್ಕೆ ಯಾರಾದರೂ ಒಂದು ಕರ ಇದ್ದರೆ ಹೇಳಿ, ಕೊಡಲ್ಲ ನಾವು, ಹಾಕ್ಕೊಳಕ್ಕೆ ರೆಡಿಯಾಗಿದ್ದೀವಿ. ಇದೊಂದು ಕರಿಗೆ ಒಂದು ಕರ ಬೇಕು. ಆಗ ಒಂದು ವೇಳೆ ಯಾರ ಹತ್ರನಾದ್ರು ಇದ್ದರೆ ಕೊಟ್ಟರೆ ಸಂತೋಷವಾಗಿ ಹಾಕ್ಕೊತೀವಿ. ಹೌದು, ನಿಲ್ಸೋಣ. ನೋಡಿ ಸ್ನೇಹಿತರೆ, ಇವತ್ತು ನಾವು ಅರ್ಧೇಶಹಳ್ಳಿ ಅನ್ನೋ ಒಂದು ಊರಿಗೆ ಬಂದಿದ್ದೀನಿ. ಅರ್ಧೇಶಹಳ್ಳಿ ಊರಿಗೆ ಅದು ನನ್ನ ಆತ್ಮೀಯ ಸ್ನೇಹಿತರು ದೊಡ್ಡಪ್ಪಣ್ಣ ಅಂತ ಅವ್ರ ಮನೆಗೆ ಬಂದಿದ್ದೀನಿ. ಇವು ಅವ್ರ ಮನೇಲಿರ್ತಕ್ಕಂಥ ದನಗಳು, ಮೂರು ಜೊತೆ ಒಂದು ಒಂಟಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ ಮೊದಲಿಗೆ. ಬನ್ನಿ ಹಾಗೇನೆ. ಅಣ್ಣ ನಮಸ್ಕಾರ,
ನಮಸ್ಕಾರ ಹೇಳಿ.
ಹೇಗಿದ್ದೀರಣ್ಣ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ನಿಮ್ಮನ್ನು ಭೇಟಿ ಮಾಡಬೇಕು ಅಂತಲೇ ಡಿಸೈಡ್ ಆಗಿ ಬಂದಿದ್ದೀವಿ
ಹಾಂ,
ಅಣ್ಣ. ಇವಾಗ ಟೋಟಲ್ಲು ಎಷ್ಟು ಜೊತೆ ಇದೆ?
ನಾವು ಮೂರು ಜೊತೆ ಒಂದು ಒಂಟಿ ಐತಿ.
ಮೂರು ಜೊತೆ ಒಂದು ಒಂಟಿ.
ಒಂದು ಜೊತೆ ಕೊಟ್ಟಿದ್ದೀವಿ.
ಒಂದು ಜೊತೆ ಯಾವ ಕೊಟ್ಟಿರೋದು?
ಆ ಕಡೆ ಲಾಸ್ಟಲ್ಲಿರೋ ಕೊಟ್ಟಿದ್ದೀವಿ.
ಲಾಸ್ಟಲ್ಲಿರೋವನ್ನ ಒಂದು ಜೊತೆ ಕೊಟ್ಟಿದ್ದೀರಾ
ಹಾಂ,
ಅಣ್ಣ. ಮೊದಲಿಗೆ ನಿಮ್ಮ ಹೆಸರು, ನಿಮ್ಮೂರು ತಿಳಿಸ್ಕೊಡಿ.
ನಮ್ಮ ಹೆಸರು ಅಪ್ಪಿ ಅಂತ, ಅರ್ಧೇಶಳ್ಳಿ, ದೇವನಹಳ್ಳಿ ತಾಲೂಕು.
ಅರ್ಧೇಶಹಳ್ಳಿ, ದೇವನಹಳ್ಳಿ ತಾಲೂಕು.
ಹಾಂ
ಓಕೆ ಅಣ್ಣ, ಎಲ್ಲ ಕೊಂಬೆಲ್ಲ ಮಾಡಿದ್ದೀರಾ ಅಣ್ಣ. ಆ ಕಡೆ ಇರೋದು ಅದೇನು ಒಂಟಿನಾ?
ಹಾಂ, ಅದು ಒಂಟಿ ಅಣ್ಣ.
ಅದು ಒಂಟಿ. ನೋಡಿ ಸ್ನೇಹಿತರೆ, ಇದು ಒಂಟಿ. ಇದಕ್ಕೆ ಅವ್ರಿಗೆ ಕೂಟ ಬೇಕಂತೆ, ಯಾರಾದರೂ ಕೊಟ್ಟರೆ ಸಂತೋಷ, ಹಾಕೊಂತಾರೆ ಅವರು.
ಅಪ್ಪಣ್ಣ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ನೀವು?
ಅಣ್ಣ, ನಮ್ಮ ತಾತವ್ರು ಕಟ್ಟೋರು ಅವಾಗಿಂದ. ಈಗ ನಾವು ಕಟ್ತಾ ಇದ್ದೀವಿ. ನಾವೊಂದು ಒಂದು ಐದಾರು ವರ್ಷದಿಂದ ಈಚೆ. ಅದಕ್ಕೆ ಮುಂಚೆ ನಮ್ಮ ತಾತವರು ನಮ್ಮ ತಾತವ್ರು ಅವತ್ತಿಂದ ಕಟ್ತಾರೆ.
ಐದಾರು ವರ್ಷದಿಂದ ಈಚೆಗೆ. ಅವತ್ತಿಂದ ತಾತ ಅವ್ರು ಕಟ್ತಾ ಇದ್ರು, ಇವಾಗ ನೀವು ಅದನ್ನು ಮುಂದುವರಿಸ್ತಾ ಇದ್ದೀರಾ.
ನಾವೊಂದು ಐದಾರು ವರ್ಷ.
ನಿಮ್ಗೇನು ಅನಿಸುತ್ತೆ?
ಏನೋ ಒಂದು ಖುಷಿ ಅಷ್ಟೇ, ಖುಷಿ ಒಂದು.
ಖುಷಿ. ಹಾಂ
ಈಗ ಏನಂದ್ರೆ ಇದೊಂಥರ ಅಡಿಟ್ ಆಗ್ಬಿಟ್ಟದೆ.
ಹಾಂ
ಇಲ್ಲ ಅಂದ್ರೆ ಇರಕ್ಕಾಗಲ್ಲ. ಈಗ ಏನೋ ಒಂಥರ ಈಗ ನಾವು ಏನಾದ್ರೂ ಒಂದು ಇದ್ರ ಮೇಲೆ ಇಷ್ಟ ಬಿದ್ವಿ ಅಂದ್ರೆ ಇದು ಇರಬೇಕು ಅಂತ.
ಹಾಂ
ದನ ದನ ಕಟ್ಟೋದ್ ಬಿಟ್ಬಿಟ್ರು ಯಾರೋ ಒಬ್ಬ ಎಲ್ಲಾದ್ರೂ ಒಂದ್ ರೋಡಾಗ ಹೋಗ್ ನೋಡಿದಾಗ ನಾವು ತಗೊಬೇಕು ಅಂತ ಒಂದ್ ಮನ್ಸು ಅನ್ಸ್ತದೆ.
ಹಂಗೆ ಮನ್ಸು ಅನಿಸ್ತಾ ಇರುತ್ತೆ.
ಅವಾಗ ಬೇಜಾರ್ ಅನ್ಸ್ತದೆ, ಏನೋ ಕಳ್ಕೊಂಡಂಗೆ ಅನ್ಸ್ತದೆ, ನಮ್ಮ ಹತ್ರ ಇಲ್ಲಲ್ಲ ಅಂತ
ಓಕೆ, ನಿಮ್ಮ ಹತ್ರ ಇಲ್ಲ ಅನ್ನೋ ಒಂದು ಫೀಲು.
ಬರ್ತದೆ.
ಆವಾಗ ಮತ್ತೆ ತಿರ್ಗಾ ದನ ತಗೋಬೇಕು ಅಂತ
ಸಾಕ್ಬೇಕು, ಏನೋ ಬೆಳಗ್ಗೆ ಎದ್ದು ಇರ್ಬೇಕು ಅಂತ ಒಂದು ಅಷ್ಟೇ. ಏನಾದ್ರೂ ಒಂದು ಇವ್ ನೋಡಿಲ್ಲ ಅಂದ್ರೆ ಆಗಲ್ಲ.
ನೋಡಿಲ್ಲ ಅಂದ್ರೆ ಆಗಲ್ಲ. ಅದಕ್ಕೋಸ್ಕರ ಒಂದು ಕರ ಆದರೂ ಇರಬೇಕು ಅಂತ.
ಒಂದ್ ಕರ ಆದ್ರೂ ಇರ್ಬೇಕು, ಒಂದ್ ಕರ ಆದ್ರೂ.
ಈಗ ನನ್ನ ಲೆಕ್ಕಾಚಾರದಲ್ಲಿ ಈಗ ನೀವು ಮೂರು ಜೊತೆ ಒಂದು ಒಂಟಿ ಕಟ್ಕೊಂಡಿದ್ದೀರ ಅಂದರೆ ನೀವು ನಿಜವಾಗ್ಲೂ ದೇಶೀಯ ತಳಿಯನ್ನು ಉಳಿಸ್ತಿದ್ದೀರಿ ಅಂತ ಅನ್ನಿಸ್ತಾ ಇದೆ ನನಗೆ ಅನಿಸಿದ ಮಟ್ಟಿಗೆ.
ಹಾ, ಏನ್ ನಮ್ ಕೈಯಾಗ ಆಗ ಕಟ್ಕೊಂಡಿದೀವಿ ಪಾಪ, ಎಲ್ಲಾರು ಕಟ್ಟಕ್ಕಾಗಲ್ಲ.
ಓಕೆ ಅಣ್ಣ. ಅಣ್ಣ, ಇದೆಲ್ಲ ನೀವು ಕೊಂಡ್ಕೊಂಬಂದಿದ್ದ ಅಥವಾ ನಿಮ್ಮ ಮನೆ ವ್ಯವಹಾರ ಇದಾವ?
ಹಾ, ಎಲ್ಲ ಕೊಂಡಿರೋವೆ, ಎಲ್ಲ ಕೊಂಡಿರೋವೆ, ನಮ್ಮ ಮನೇಲಿ ಹುಟ್ಟಿರೋವೆ ಅವೆಲ್ಲ ಎಲ್ಲ.
ಎಲ್ಲ ಕೊಂಡ್ರವೆ. ಅಣ್ಣ, ಆ ಕಡೆ ಲಾಸ್ಟ್ನೇದು ಏನು ಬೆಲೆಗೆ ತೊಗೊಂಡ್ರಿ ಅದು?
ಅಣ್ಣ, ಅದನ್ನ ನಾವು ಕೂಟ ಜೊತೆ ತಗೊಂಡಿದ್ವಿ.
ಹಾಂ
ಅದ್ರಲ್ಲಿ ಒಂಥರ ನಮ್ಮ ಸ್ನೇಹಿತರು ಕೊಟ್ಬಿಟ್ಟು ಒಂದ್ ಕರ ಉಳ್ಸ್ಕೊಂಡಿದ್ವಿ.
ಹಾಂ ಉಳಿಸ್ಕೊಂಡಿದ್ದೀರಾ. ಅಣ್ಣ ಇವು?
ಇವು ಅಣ್ಣ, ಇವು ರಾಮನಗರದ ಹತ್ರ ತಗೊಂಡಿದ್ವಿ.
ಹಾಂ ಅಣ್ಣ, ಕತ್ತೆತ್ತು ಸೇದ್ ನನಗೆ.
ಕೈ ಮಾಡ್ಬೇಕು, ಕೊಂಬ್ ಬೇರೆ ಮಾಡಿದೀವಲ್ಲ, ಚೇಂಜ್ ಮಾಡ್ಬೇಕು.
ಹಾಂ, ತಾತ ಅವರು ಒಂದು ಜೊತೆ ಮೇಯಿಸ್ತಿದ್ದಾರೆ ಹಂಗಾರೆ.
ಹ್ಞೂ ಅಣ್ಣ, ಮೇಯಿಸ್ತವ್ರೆ ಅವ್ರು. ಹಸ್ರು ಮೇಯಿಸ್ಬೇಕು ಅಂತ ಅವ್ರು ಹುಚ್ಚು.
ಅವರು ಹುಚ್ಚು, ಅದಕ್ಕೆ ಅವು ಆ ಬಣ್ಣಕ್ಕೆ ಹೋಗವೆ.
ಇಲ್ಲ ಅಣ್ಣ, ಅವು ಸ್ವಲ್ಪ ರೊಚ್ಚು ಮಾಡ್ಕಣವೆ, ತೊಳಿಬೇಕು.
ಹಾಂ
ಇವತ್ತು ಬಿಸಿಲು ಬೇರೆ ಇರ್ಲಿಲ್ಲಲ್ಲ.
ಹಾಂ
ಅವು ಅವರು ಬರೀ ಹಸ್ರು ಮೇಯ್ಸ, ಹಸು ಬೇರೆ ಮೇಯ್ತಾವಲ್ಲ, ಆ ಥರ ಗಲೀಜ್ ಮಾಡ್ಕಣವೆ.
ಹ್ಞೂ ತಾತ ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಅಲ್ಲ, ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ ನಿಮಗೆ?
ಯಾವುದು ಮೊಮ್ಮಕ್ಕಳು ಆಗ್ಬೋದ?
ಮೊಮ್ಮಕ್ಕಳವೇ ಅದಕ್ಕೆ ಬೇಕು, ಮೊಮ್ಮಕ್ಕಳು ಸಪೋರ್ಟ್ ಕೊಡ್ತಾರೆ ಅಂತನಾ?
ಬೇಕು. ಹಾಂ, ಹೌದು.
ಅಲ್ಲ, ಇವೆಲ್ಲ ಬೇಕು ಬೇಕು ಅಂತೀರಂತಲ್ಲ, ಏನಕ್ಕೆ?
ಮೇಯ್ಸೋದಕ್ಕೆ.
ಮೇಯ್ಸೋದಕ್ಕೆ. ಹಾಂ, ನಿಮಗೆ ಈಗ ವಯಸ್ಸಾಯಿತು, ಸುಮ್ಮನೆ ಆರಾಮಾಗಿರ್ಬೋದಲ್ವಾ?
ಇದು ಇರೋಕ್ಕಾಗಲ್ಲ.
ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ನಿಮಗೆ ಓರಿ ಬೇಕು. ಹ್ಞೂ ಈಗ ಹಿಂದಿನ ಕಾಲದಲ್ಲಿ ನೀವು ದನ ಕಟ್ತಿದ್ರಲ್ಲ, ಎಷ್ಟು ಕಟ್ತಿದ್ರಿ?
ಹಾಂ, ಆವಾಗ ನಾವು ಇದ್ದವ್ರು ಒಬ್ಬರ ಎರಡು ಜೊತೆ ಕಟ್ಟೋದಷ್ಟೆ.
ಒಬ್ಬರೇ ಒಬ್ಬರೇ ಇತ್ಕೊಂಡು ಎರಡು ಜೊತೆ ಕಟ್ತಿದ್ರಿ. ಇವಾಗ ವಯಸ್ಸಾಯ್ತಲ್ಲ ಮೊಮ್ಮಕ್ಕಳವರೆಲ್ಲ, ನೀವು ಆರಾಮಾಗಿ ನೆಮ್ಮದಿಯಾಗಿರಿ, ಆದರೂ ದನ ಬೇಕು.
ಇದ್ದಿರಲ್ಲ. ಬೇಕು.
ಹ್ಞೂ ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಬೂಸ, ಹಿಂಡಿ, ಜೋಳ,
ಹಾಂ ಹಾಂ
ಈ ಉಳ್ಳಿ.
ಉಳ್ಳಿ ಎಲ್ಲ ಕೊಡ್ತೀರ. ಈಗ ಇಷ್ಟು ವರ್ಷ ಕಟ್ಟಿದಿರಲ್ಲ, ನಿಮ್ಮ ಮೊಮ್ಮಕ್ಳು ಕಟ್ತಿರೋದಕ್ಕೂ ನೀವು ಕಟ್ತಿರೋದಕ್ಕೂ ಡಿಫ್ರೆನ್ಸ್ ಏನಿದೆ?
ಅದು ಆವಾಗ ಕಾಲಕ್ಕೂ ಕಾಲು ಹತ್ತು ವರ್ಷ ಆಯ್ತು.
ಆ ಕಾಲದಲ್ಲಿ ಏನಿತ್ತು?
ಅವಾಗೇನು ಮೇವು ಸತ್ತೋಗಿತ್ತು, ಲಾಗೋ ಇಲ್ಲ, ಹೊಲಗಡ್ಕ ಗೊಬ್ಬರ ಹೊಡೆದ ದೊಡ್ಡ ಲಾಗೋ ತಿಂಡಿ ಕಮ್ಮಿ ಕೊಟ್ಟನ ಚೆನ್ನಾಗಿ ಬರೋದು.
ಹಾಂ ಹಾಂ
ಇವಾಗ ಏನು ಸರ್?
ಏನಿಲ್ಲ, ಯಾವಾಗ ಬಾಯ ಡೊಳ್ಳು ಡೊಳ್ಳು ಬರ್ತಿದ್ರು
ಆಹಾರದಲ್ಲಿ ಏನಿಲ್ಲ, ಈಗೇನಿದ್ರು ತಿಂಡಿಲೇ ತರಬೇಕು ಹಂಗೆ.
ಹ್ಞೂ.
ಬಾಯ ಡೊಳ್ಳು ಬಂದಾಗಲೂ ಸಿಗ್ತಾ ಇತ್ತು.
ಓಕೆ ನೋಡಿ ಸ್ನೇಹಿತರೆ, ತಾತನಿಗೆ ಇಷ್ಟು ಏಜ್ ಆದರೂ ಕೂಡ ಅವ್ರ ಆಸೆ ಏನು ಅಂದರೆ ಅವ್ರು ಓರಿ ಕಟ್ಟಬೇಕು, ಮನೆ ಮುಂದೆ ಎತ್ತುಗಳು ಇರಬೇಕು.
ಹಾಂ
ಮೊದಲು ಎರಡು ಜೊತೆ ಇದ್ವಂತೆ, ಇವಾಗ ನೋಡಿ ಕರೆಕ್ಟಾಗಿ ನಾಲ್ಕು ಜೊತೆ ಮಾಡ್ಕೊಂಡಿದ್ದಾರೆ. ಸರಿನಾ? ಇಬ್ಬರು ಮೊಮ್ಮಕ್ಕಳ ಜೊತೆಗೆ. ಓಕೆ ನೋಡಿ ಸ್ನೇಹಿತರೆ, ಇವರು ಅರ್ಧೇಶಳ್ಳಿ ಯುವ ರೈತ ಅಂತ ಹೆಸರು ಮಾಡ್ತಿದ್ದಾರೆ ಇವರು. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಅಣ್ಣ, ರಾಜಣ್ಣ.
ರಾಜಣ್ಣ ಅಂತ.
ಹ್ಞೂ,
ಅಣ್ಣ, ನಿಮ್ಮವು ಎರಡು ಜೊತೆ ಅವ ಒಂದು ಜೊತೆನಾ?
ಒಂದೇ ಜೊತೆ ಅಣ್ಣ, ಒಂದೇ ಜೊತೆ.
ಒಂದೇ ಜೊತೆ. ಏನು ಕೆಲಸ ಮಾಡ್ತೀರಾ?
ಏನು ನಾವಾ ನಾವು ಕೆಲಸ ಆರಂಭ ವ್ಯವಸಾಯ ಮಾಡ್ತೀವಿ.
ಕೆಲಸ ಹಾಂ, ಆರಂಭದ ವ್ಯವಸಾಯ ಮಾಡ್ತೀರಾ?
ಹ್ಞೂ, ಹಾಂ, ಹೌದ್ರಲ್ಲ.
ಅವದ್ರಲ್ಲೇನನ್ನ? ಅದರಲ್ಲೇ ವ್ಯವಸಾಯ ಮಾಡ್ತೀರಾ.
ಹ್ಞೂ
ಅಂದರೆ ಇವಾಗ ಯಾರು ನಿಮ್ಮನ್ನು ಕೇಳ್ಕೊಂಬಂದಾಗ ಕೊಡಿ ಅಂತಂದಾಗ ಕೊಡ್ತೀರೋ ನೀವು?
ಹ್ಞೂ, ಕೊಡ್ತೀವಲ್ಲ, ಕೊಡ್ತೀವಿ.
ಕೊಡ್ತೀರಿ. ಇವಾಗ ಹಳೆ ಕಾಲದ ದನಗಳಿಗೂ ಇವಾಗಿನ ಸಾಕಾಟದ ದನಗಳಿಗೂ ವ್ಯತ್ಯಾಸ ಏನು ಅನ್ನಿಸ್ತಿದೆ ನಿಮಗೆ?
ಆ ಹಳೆ ಕಾಲದಾಗ ಮೇವು ಅವಾಗ ಗೊಬ್ಬರ ಹೊಡೆಯೋರು, ಮೇವು ರುಚಿಯಾಗಿರೋದು ಅವಾಗ ತಿನ್ಸವೆ.
ಹಾಂ,
ಇವಾಗ ಏನಿಲ್ಲ, ಮುಂದೆ ಹಾಕ್ತೀವಿ ಬೂಸ ಹಿಂಡಿ ಆ ಥರ.
ಆ ಥರ. ಇವಾಗ ಇದನ್ನೆಲ್ಲ ನೀವು ಯಾವ ಜಾತ್ರೆಗಳಿಗೆ ಬಿಡ್ತೀರಾ?
ನಾವು ಘಾಟಿ ಘಾಟಿಯಿಂದ ಎಲ್ಲ ಜಾತ್ರೆ ಯಾವ್ಯಾವ ಜಾತ್ರೆಗೆ ಹೋಗ್ಬೇಕಂದ್ರೆ ಅದೇ ಜಾತ್ರೆಗೆ ಹೋಗ್ತಾ ಇರೋದು. ಮನ್ಸು ಯಾವ್ಯಾವ ಜಾತ್ರೆಗೆ ಬಂದರೆ ಯಾವ್ಯಾವ ಜಾತ್ರೆಗೆ
ಮನ್ಸು ಯಾವ ಜಾತ್ರೆಗೆ ಕೇಳ್ತದೆ ಆ ಜಾತ್ರೆಗೆ ಹೋಗ್ಬೇಕು, ಆ ಥರ ನಿಮ್ಮ ಸ್ವಭಾವ.
ಹೋಗ್ಬೇಕು. ಆ ಥರ ನಮ್ಮ ಸ್ವಭಾವ.
ಈಗ ಹಳ್ಳಿಕಾರ ಅನ್ನೋ ಪದ ಬಂದಿದೆ, ನೀವೆಲ್ಲ ಮೊದಲು ನಾಟಿ ದನ ಅಂತ ಹೇಳ್ತಿದ್ರಿ.
ಹ್ಞೂ, ನಾಟಿದ್ದ ನಾಟಿ.
ಹಾಂ, ಇವಾಗ ಈ ಹಳ್ಳಿಕಾರ ಅನ್ನೋ ಪದ ಬಂದಿರೋದ್ರಿಂದ ನಿಮಗೇನು ಮುಜುಗರ ಅನ್ನಿಸ್ತಿಲ್ವಾ?
ಏನು ಹಳ್ಳಿಕಾರ ಅಂದರೆ ಏನು ಒಂಥರ ಎಲ್ಲ ಎತ್ತು ಎಲ್ಲ ಎತ್ತುಗಳೇ.
ಹೆಸರು
ಹಳ್ಳಿಕಾರ ಯಾವುದು ಅಂದ್ರೆ ನಾವು ಇದು ಯಾವುದು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಒಟ್ನಲ್ಲಿ ನಿಮಗೆ ನಾಟಿ ದನ, ನಾಟಿ ಎತ್ತು, ನಾಟಿ ಓರಿ, ಆ ಥರ ನೀವು ಒಂದು ಇದು ಮಾಡ್ಕೊಂಡಿದ್ದೀರ.
ನಾಟಿ ದನ, ನಾಟಿ ದನ, ನಾಟಿ ಹ್ಞೂ ಮಾಡ್ಕೊಂಡು ಅದು.
ಓಕೆ, ಬನ್ನಿ ಸ್ನೇಹಿತರೆ. ಹಂಗೇನೆ ನೋಡಿ ಸ್ನೇಹಿತರೆ, ಅವತ್ತು ರಾಮನಗರದಿಂದ ಕರ್ಗಳು ತರಬೇಕಾದ್ರೆ ಮಾಯಣ್ಣ ಅವ್ರು ಮಾತಾಡಿರಲಿಲ್ಲ. ನೋಡಿ ಇವತ್ತು ಬಿದ್ದವ್ರು ಹಿಡ್ಕೊಂಡು ನಿಂತಿದ್ದಾರೆ, ಮಾಯಣ್ಣ ಅವರು ಮಾತಾಡ್ತಾರೆ. ಮಾಯಣ್ಣ ಅವರ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ಕೇಳ್ಕೊಂಬಿಡೋಣ. ಮಾಯಣ್ಣ ನಮಸ್ಕಾರ, ಹೆಂಗಿದ್ದೀರಾ?
ಅಣ್ಣ ನಮಸ್ಕಾರ, ಹೇಳ್ರಿ. ಚೆನ್ನಾಗಿದ್ದೀರಣ್ಣ?
ಚೆನ್ನಾಗಿದ್ದೀರಾ? ಊಟ ತಿಂಡಿ ಎಲ್ಲ ಆಯಿತು?
ಆಯ್ತಣ್ಣ.
ಓಕೆ, ಇವಾಗ ಅಣ್ಣ ತಮ್ಮ ಇಬ್ಬರು ಸೇರ್ಕೊಂಡು ಒಂದು ನಾಲ್ಕು ಜೊತೆ ಮಾಡಿದ್ದೀರಾ.
ಹ್ಞೂ ಅಣ್ಣ.
ನಿಮ್ಗೆ ಯಾಕೆ ಈ ಹುಚ್ಚು? ಮೊದಲನೇದಾಗಿ ನನ್ನ ಕ್ವಶನ್.
ಸೊ ಅಂದ್ರೆ ಅವಾಗಿಂದ ನಮ್ಮ ತಾತನ ಸಾಕ್ತಾ ಇದ್ದ.
ಹಾಂ, ಇಲ್ಲ ಇದ್ದಾರಲ್ಲ, ಇಲ್ಲ ಇದ್ದಾರಲ್ಲ,
ಹಾಂ, ಇಲ್ಲೇ ಇದ್ದಾರೆ ಅವರೇ ಅವರೇ. ನಮ್ಮ ತಾತನ ಸಾಕ್ತಾ ಇದ್ದ, ನಮ್ಮ ತಾತನ ಜೊತೆ ಸೇರ್ಕೊಂಡು ನಮಗೂ ಹುಚ್ಚು ಬಂದೈತೆ.
ನಿಮಗೂ ಹುಚ್ಚು ಬಂದೈತೆ. ಆದರೂ ನನಗೆ ಗೊತ್ತಿರೋದು ಪ್ರಕಾರ ಒಂದು ಮನೇಲಿ ಎರಡು ಬ್ಲಡ್ ಲೈನ್ ಥರ, ಹೆಂಗೆ ಅಂದರೆ ಅದೇನೋ ಹೇಳ್ತಾರಲ್ಲ ಗಾದಿನ, ಎತ್ತು ಬಾರ್ಗೆಳೆದ್ರೆ ಕೋಣ ನೀರುಗೆಳೀತು ಅಂತ. ಹಂಗೆ ಇಬ್ಬರು ಮಕ್ಳಿಗೂ ಈ ಥರ ಹುಚ್ಚು ಬಂದಿರೋ ಕಾರಣ ಏನು?
ಇಬ್ರು ಇಬ್ರು ಮೊಮ್ಮಕ್ಳು ನಮ್ಮ ತಾತನ ಮೊಮ್ಮಕ್ಳೇ ಅಲ್ಲ.
ಹಾಂ, ಅಲ್ಲ, ಯಾಕೆ ಅಂದರೆ ನಾನು ಈ ಕ್ವಶನ್ ಏನಕ್ಕೆ ಕೇಳ್ತೀನಿ ಅಂದರೆ, ನಮ್ಮ ಜನದಲ್ಲಿ ಈ ವಿಡಿಯೋ ನೋಡೋ ಎಲ್ಲ ಜನತೆಗೂ ಗೊತ್ತಾಗುತ್ತದು. ಒಬ್ಬ ಮನುಷ್ಯ ದನ ಕರಿಗೆ ಆಸೆ ಪಟ್ಟರೆ ಇನ್ನೊಬ್ಬ ಫೈನಾನ್ಸ್ ಆಸೆ ಪಡೋದು, ಬಿಸ್ನೆಸ್ ಆಸೆ ಪಡೋದು, ಅಫಿಷಿಯಲಾಗೆ ಕೆಲ್ಸಕ್ಕೆ ಹೋಗೋ ಥರ ಆಸೆ ಪಡೋದು ಮಾಡ್ತಾರೆ. ನೀವು ಕೆಲಸನೂ ಮಾಡ್ತೀರಾ, ನಿಮ್ಮ ಬಿಸ್ನೆಸ್ಸು ಮಾಡ್ತೀರಾ, ಬೇರೆ ಬೇರೆ ವ್ಯವಹಾರನೂ ಮಾಡ್ತೀರಾ, ಆದರೂ ಮೂರು ಜೊತೆ ನಾಲ್ಕು ಜೊತೆ ಕರುಗಳನ್ನ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ. ಇದು ನನಗೆ ಕುತೂಹಲ ಮೂಡಿಸ್ತಾ ಇದೆ. ಯಾಕೆ ಅಂತಂದರೆ ಹೆಂಗಿರ್ಬೋದು ಇವರು, ಯಾವ ಥರ ಇರ್ಬೋದು?
ನಮಗೇನಿಲ್ಲ, ಹಳ್ಳಿಕಾರ್ ಮೇಲೆ ಒಂಚೂರು ಪ್ರೀತಿ ಜಾಸ್ತಿ ಆಗೈತೆ. ನಮ್ಮ ನಮ್ಮ ತಾತನ ಅವಾಗಿಂದನೂ ಕಟ್ತಾ ಇದ್ದ.
ಪ್ರೀತಿ ಜಾಸ್ತಿ. ಓಕೆ,
ಹಾಂ, ಒಂದ್ ಜೊತೆ ಎರಡು ಜೊತೆ ಕಟ್ಟೋರು. ಇವಾಗ ನಾವು ಒಂಚೂರು ಇವಾಗ ನಮ್ಮ ತಾತನ ಇರೋ ಗಂಟ ಚೆನ್ನಾಗಿರ್ಲಿ ಅಂದ್ಬಿಟ್ಟು.
ಹಾಂ, ತಾತ ಇರೋವರೆಗೂ ತಾತ ಖುಷಿಯಾಗಿರಲಿ ಅಂತೇಳಿ.
ಅಲ್ಲ, ಆಮೇಲೆ ಕಟ್ತೀರಿ, ಆದ್ರೆ ನಮ್ಮ ತಾತ ಖುಷಿಯಾಗಿರ್ಲಿ ಅಂದ್ಬಿಟ್ಟು.
ಹ್ಞೂ, ತಾತ ಖುಷಿಯಾಗಿರಲಿ ಅಂತ. ಇವಾಗ ಯಾರಾದರೂ ನಿಮ್ಮನ್ನು ಕೇಳ್ಕೊಂಬಂದರೆ ಇಲ್ಲಿರೋ ದನಗಳೆಲ್ಲ ಯಾವ್ದು ಬೇಕಾದ್ರೂ ಕೊಡ್ತೀರಾ ನೀವು?
ಅಣ್ಣ ಕೊಡ್ತೀರಣ್ಣ,
ಕೊಡ್ತೀರಾ? ಯಾವುದು ಏನು ಇಲ್ಲ ಇದು ನನಗೆ ಬೇಕು ಅಂತ ಏನು ಅಡ್ಡಿ ಮಾಡಲ್ಲ. ಯಾರೇ ಕೇಳಿದ್ರು ಧಾರಾಳವಾಗಿ ಕೊಡ್ತೀರಾ ಸಂತೋಷವಾಗಿ.
ಕೊಡ್ತೀವಿ. ಬಸಪ್ಪನ ಎಲ್ಲ ಒಂದ್ ಕಡೆ ಮೇಲಿಬೇಕು.
ಬಸಪ್ಪ ಎಲ್ಲ ಒಂದು ಕಡೆ ಮೆರಿಬೇಕು. ನೋಡಿ ಸ್ನೇಹಿತರೆ, ಇವತ್ತು ಇವ್ರ ಮನೇಲಿರ್ತಕ್ಕಂಥದ್ದು ಮೂರು ಜೊತೆ ಒಂದು ಒಂಟಿ, ಆ ಕಡೆ ಇರೋವು ಒಂದು ಜೊತೆ ಕೊಟ್ಟಿದ್ದಾರಂತೆ ತಾತ ಮೇಸಂತೆವನ್ನ. ಇವಾಗ ಇನ್ನು ಎರಡು ಜೊತೆ ಒಂದು ಒಂಟಿ ಅವರು ಉಳಿಸ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ತರ್ತಾ ಇದ್ದೀರಾ.
ಏಯ್.
ಸುಳಿ ಸುದ್ದ ಎಲ್ಲ ಯಾರು ನೋಡ್ತಾವ್ರೆ?
ನಾವೇ ನೋಡ್ತೀವಿ.
ನೀವೇ ನೋಡ್ತೀರಾ? ಏನು ತೊಂದರೆ ಏನಿಲ್ಲ, ಯಾವುದೇ ತಪ್ಪಿದ್ರು ಇಂಥ ತಪ್ಪಿದೆ ಅಂತೇಳಿ ಇದು ಮಾಡ್ತೀವಿ.
ಏನಿಲ್ಲ. ನೋಡಿ
ಇವಾಗ ಆ ಕಡೆ ಏನಾದ್ರು ತಪ್ಪಿದ್ಯಾ?
ಅಣ್ಣ, ನಮ್ಗೆ ಆ ಥರ ಏನಿಲ್ಲ, ಎಲ್ಲ ನೋಡೇ ತಂದಿದ್ದೀವಿ. ಆ ಥರ ತಪ್ಪಿದ್ರೆ ಸಾಮಾನ್ಯ ಕಟ್ಟಲ್ಲ
ಓಕೆ, ಅಲ್ಲ ತಪ್ಪು ಈಗ ಸಾಮಾನ್ಯವಾಗಿ ಜನ ಯಾರು ಬಂದಾಗ ನಾವು ವಿಡಿಯೋದಲ್ಲಿ ತಪ್ಪು ಸುಳಿ ಇರೋದನ್ನ ಅಥವಾ ಈ ಮಟ್ಟಕ್ಕಿದೆ, ಈಗ ಮಲ್ಚರಿಕೆ ಗುಂಡಿಗೆ ಸುಳಿ ಇದ್ದಾಗ ಅದಕ್ಕೆ ತಪ್ಪು ಬರಲ್ಲ.
ಅಣ್ಣ. ನಾವು ನೋಡಿ ತಂದಿರ್ತೀವಿ.
ಹಾ,
ಒಂದ್ ನಮ್ಮನೆ ಉಳ್ಪಿನ ಋಣ ಇದೆ, ತಪ್ಪಿದ್ರು ಬಂದ್ಬಿಡ್ತವೆ ನಮ್ಮ ಮನೆಗೆ, ಹೇಳಕ್ಕಾಗಲ್ಲ. ಈಗ ಏನಾದ್ರು ಒಂದ್ ತಪ್ಪಿದ್ರು ಬಂದ್ಬಿಡ್ತವೆ. ಈಗ ನಮ್ಮ ಮನೆ ಋಣ ಮುಗಿದ್ರೆ ಅವು ತಪ್ಪಿದ್ರು ಮಾರ್ಬಿಡ್ತಾವಣ್ಣ, ಅವ್ರ ಮನೆಗೆ ಹೊರ್ಟೋಗ್ತವೆ ಮುಂದೆ ಮನೆಗೆ. ಅಂಥವು ಎಷ್ಟೋ ಜನ ಆಗವೆ, ನಮಗೂ ಆಗವೆ, ಬೇರೆಯವ್ರಿಗೂ ಎಲ್ಲಾರ್ಗೂ ಆಗಿವೆ ಅಂತ ಮನೆ. ಈಗ ನಮ್ಮ ಮನೆ ಋಣ ಇದ್ರೆ ಒಂದ್ ಸುಳಿ ಇದ್ರು ಬರ್ಬೇಕಂದ್ರೆ ಬಂದ್ಬಿಟ್ಟಿರ್ತವೆ.
ಇವಾಗ ಇಲ್ಲಿ ಇರೋದ್ರಲ್ಲಿ ಯಾವ್ದ್ರಲ್ಲೂ ತಪ್ಪು ಸುಳಿ ಯಾವ್ದಿಲ್ಲ,
ಅಣ್ಣ ಸುಳಿ ಈ ಥರ ಯಾವ್ದು ಇಲ್ಲ, ಯಾವ್ದು ಎಲ್ಲ ನೋಡೇ ತಂದಿದ್ದೀವಿ.
ತಪ್ಪು ಸುಳಿ ಯಾವ್ದು ಇಲ್ಲ, ಎಲ್ಲದನ್ನೂ ಕರೆಕ್ಟ್ ಆಗಿದೆ. ಇವ್ದ್ರಲ್ಲೂ ಅಷ್ಟೇನೆ, ಇದರಲ್ಲಿ ಒಂದರಲ್ಲಿ ಬಲಗಡಿಗೆ ಗುಂಡಿಗೆ ಸುಳಿ ಅದೇ, ಇದರಲ್ಲಿ ಒಂದಕ್ಕೆ ಬಲಗಡೆ ಗುಂಡಿಗೆ ಸುಳಿ ಐತೆ, ಅದನ್ನ ನಾವು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀವಿ.
ಬಲಗಡೆ ಐತಣ್ಣ.